ವಾತಾವರಣ ಇದೆಲ್ಲದ್ರ ಮೇಲೆ ಹೋದಾಗೇನಾಯ್ತು, ಅವು ತಳಿಗಳು ಬದಲಾವಣೆ ಆದಂಥದ್ದು, ಅಲ್ಲೇ ಆದಂಥ ತಳಿಗಳ ವಿಶೇಷ ಗುಣಗಳನ್ನು ಅಳವಡಿಸ್ಕೊಂಡಿರ್ತಕ್ಕಂಥದ್ದು ಒಂದು. ಯಾಕೆ ಅಂತಂದರೆ ಒಂದು ಹವಾಮಾನ ವೈಪರೀತ್ಯ. ಈಗ ಇಲ್ಲಿ ಮಳೆ ಗೂಡ್ರು ಹಿಡ್ಕಂತು ಬೇರೆ ಕಡೆಗೆ ಹೋಗಲ್ವ ವಲಸೆ, ಅಲ್ಲೇ ಅದೇ ಆದಂಥ ಒಂದು ಗುಣ ಬೆಳ್ಕೊಂಡ್ಬಿಡ್ತು ಅಲ್ಲಿಗೆ. ದೀರ್ಘ ವಲಸೆ ಹೋದಂಥ ಸಂದರ್ಭಗಳಲ್ಲಿ ಮತ್ತು ರೋಗಗಳು, ಕಾಯಿಲೆ ಬಂತು, ಏನೋ ಒಂದು ಕಲ್ಟು ಬಿತ್ತದು, ಅದೇ ಒಂದು ಕಳಪೆ ಗುಣಮಟ್ಟದ ಆಹಾರ, ನೀರು, ಇದೆಲ್ಲದರ ಮುಖಾಂತರ ಈ ಒಂದು ಏನಾಗಿದ್ದಾವೆ, ಈ ಎಪ್ಪತ್ತೈದು ಪರ್ಸೆಂಟು ಮಿಶ್ರತಳಿ ಮತ್ತು ನಿರ್ಧರಿಸ್ಲಿಕ್ಕೆ ಆಗದಲೇ ಇರ್ತಕ್ಕಂಥವಲ್ಲ, ಇವು ಗುರುತಿಡಿಯೋಕ್ಕಾಗಲ್ಲ ಇಂಥ ತಳಿ ಅಂತ. ಯಾವ ಜಾತಿ ಅಂತಂದರೆ ಗೊತ್ತಿಲ್ಲ ಆ ಥರ. ಈಗ ಆದರೂ ಸಹ ನಮ್ಮ ಒಂದು ನಿರ್ದಿಷ್ಟ ತಳಿಗಳನ್ನು ಸಾಕಾಣಿಕೆ ಮಾಡಿದರೆ ಇಪ್ಪತ್ತು ಕೆ ಜಿ ಬಾಡ್ ಇಪ್ಪತ್ತು ಕೆ ಜಿ ಬಾಡ್ ತೆಗಿಬೋದು. ಅದೇ ಈ ಥರ ಒಂದು ಅನಿರ್ದಿಷ್ಟ ತಳಿಗಳನ್ನು ಇದು ಮಾಡಿದಾಗ ಉತ್ಪಾದನೆ ಕಮ್ಮಿ, ಒಳ್ಳೆ ಈಲ್ಡ್ ಬರೋದಿಲ್ಲ. ನೀವು ನೀವು ಟೊಮೊಟೊ ಒಳ್ಳೆ ಕ್ವಾಲಿಟಿದು ಹಾಕಿದರೆ ಒಳ್ಳೆ ಈಲ್ಡ್ ಬರುತ್ತೆ. ನೀವು ಎಂಥದ್ದು ತಗೊಂಡಾಗ ನಿಮ್ಮ ಮನೆಗಿರೋದನ್ನ ಅದನ್ನೇ ಹಣ್ಣನ್ನು ಎಲ್ಲ ವಶಿಗೆ ಬಿಟ್ಟು ಬೀಜ ತೆಗೆದು ಅದನ್ನೇ ಹಾಕಿದರೆ ಉತ್ಪಾದನೆ ಬರೋದಿಲ್ಲ. ಅದಕ್ಕೋಸ್ಕರ ನಿರ್ದಿಷ್ಟ ತಳಿಗಳಲ್ಲಿ ಉತ್ಪಾದನೆ ಜಾಸ್ತಿ, ಈ ಒಂದು ಅನಿರ್ದಿಷ್ಟ ತಳಿಗಳೇನಿದಾವಲ್ಲ ಉತ್ಪಾದನೆ ಸಾಮರ್ಥ್ಯ ಕಮ್ಮಿ ಇರ್ತಕ್ಕಂಥದ್ದು. ಈಗ ಮೇಕೆಗಳನ್ನು ನಾವು ವರ್ಗೀಕರಣ ಮಾಡ್ತೀವಿ. ವರ್ಗೀಕರಣ ಅಂತಂದರೆ ದೊಡ್ಡ ಗಾತ್ರದ ತಳಿಗಳು, ಮಧ್ಯಮ ಗಾತ್ರದ ತಳಿಗಳು, ಸಣ್ಣ ಗಾತ್ರದ ತಳಿಗಳು. ಇದು ಯಾವುದ್ರ ಮೇಲೆ ಅಂತಂದರೆ ತೂಕದ ಮೇಲೆ, ವೆಯ್ಟು, ತೂಕ ಏನೈತಲ್ಲ ಆ ತೂಕದ ಮೇಲೆ ಡಿ ನಾವು ಡಿವೈಡ್ ಮಾಡ್ತೀವಿ. ವೆಯ್ಟ್ ಮೇಲೆ ಜಾಸ್ತಿ ತೂಕ ಬರ್ತಕ್ಕಂಥವು, ಮಧ್ಯಮ ಗಾತ್ರದವು, ಸಣ್ಣ ಗಾತ್ರದವು, ಇದು ಒಂದು. ನೆಕ್ಸ್ಟು ಉತ್ಪಾದನೆ ಮೇಲೆ ಏನಕ್ಕೆ ಉಪಯೋಗಿಸ್ತೀವಿ ಅದನ್ನು? ಮಾಂಸ ತಳಿಗಳು, ಹಾಲಿನ ತಳಿಗಳು ಇರ್ತಕ್ಕಂಥದ್ದು, ಉಣ್ಣೆ ತಳಿಗಳು. ಕುರಿನಲ್ಲಿ ಯಾವ ಥರ ತುಪ್ಪ ಬರುತ್ತೋ ಮೇಕೆನಲ್ಲೂ ಅದೇ ಥರ ತುಪ್ಪ ಬರುತ್ತೆ. ಹಂಗಾಗಿ ಉಣ್ಣೆ ನಾರು ಉತ್ಪಾದನೆ ಇರ್ತಕ್ಕಂಥ ತಳಿಗಳು ಏನಕ್ಕೆ ಉಪಯೋಗಿಸ್ತೀವಿ ಅದ್ರ ಮೇಲೆ ಇರ್ತಕ್ಕಂಥದ್ದು. ಈಗ ನೋಡಿ, ದೊಡ್ಡ ಗಾತ್ರದ ತಳಿಗಳು ಇವು ಮೂರೇನ, ಬೀಟಲ್ಲು, ಜಮ್ನಾಪುರಿ, ಜಕ್ರಾನ ಅಂತಕ್ಕಂಥವು ಇವು ದೊಡ್ಡ ಗಾತ್ರದ ತಳಿಗಳು ಇವೆಲ್ಲ. ಇಲ್ಲಿ ಮತ್ತೆ ಮಧ್ಯಮ ಗಾತ್ರದ ತಳಿಗಳು ನೋಡಿ, ಇವೆಲ್ಲ ಏನು ನೋಡಿ, ಆ ಹೆಸರು ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಈಗ ಬಾರ್ಬಾರಿ ಅಂತಕ್ಕಂಥದ್ದು ಒಂದು ಡಿಸ್ಟಿಕ್, ಅದು ಅದಕ್ಕೊಂದು ಹೆಸರು ಇಕ್ಕೊಂಡ್ರು. ಚಾಂಗ್ತಾಂಗಿ, ಕಣ್ಣಿ ಆಡು, ಒಸ್ಮಾನಾಬಾದ್ ಅಂತಕ್ಕಂಥದ್ದು ಒಂದು ಜಿಲ್ಲೆ, ಮೆಹಸಾನ ಅಂತಕ್ಕಂಥ ಒಂದು ಜಿಲ್ಲೆ, ಗಂಜಾಮ್ ಅಂತಕ್ಕಂಥದ್ದು, ಮಲಬಾರ್ ಅಂತಕ್ಕಂಥದ್ದು, ಮಾರ್ವಾರ್ ಅಂತಕ್ಕಂಥದ್ದು, ಇವೆಲ್ಲ ಜಿಲ್ಲೆಗಳು. ಆ ಜಿಲ್ಲೆಗೆ ಯಾವುದೊಂದು ಹೆಸರಿಟ್ಕೊಂಡ್ರು ಅಷ್ಟೇ, ಆ ತಳಿ ಹೆಸರು ಅದೇ ಥರ ಬಂದಂಥದ್ದು. ಇವೆ ಮಧ್ಯಮ ಗಾತ್ರದ ತಳಿಗಳು. ಮತ್ತು ಸಣ್ಣ ಗಾತ್ರದ್ದು ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳದಲ್ಲಿ ಸಣ್ಣದು ಬೆಂಗಾಲ್ ಡ್ವಾರ್ಫ್ ಅಂತಕ್ಕಂಥ ಒಂದು ತಳಿ ಬರ್ತಕ್ಕಂಥದ್ದು. ಹಾಲಿನ ತಳಿ ನೋಡಿ, ಇವೆಲ್ಲನ ಉಪಯುಕ್ತತೆ ಮೇಲೆ ನೋಡಿ, ಬೀಟಲ್ಲು, ಜಮ್ನಾಪುರಿ, ಜಕ್ರಾನ, ಸುರ್ತಿ. ನಮ್ಮ ಎಮ್ಮೆ ಸುರ್ತಿ ಎಮ್ಮೆ ಅಂತೀವಲ್ಲ, ನಾಟಿ ಎಮ್ಮೆ ಶುಂಠಿ ಎಮ್ಮೆ ಅಂತಾರೆ, ಸೇಮ್ ಅದೇ ಥರ ಸುರ್ತಿ ಅಂತಕ್ಕಂಥದ್ದು ಹಾಲಿನ ತಳಿಗಳಿವು, ಒಳ್ಳೆಯ ಹಾಲು ಬರ್ತಕ್ಕಂಥ ಇದು. ನೆಕ್ಸ್ಟು ಮಾಂಸದ ತಳಿಗಳು ನೋಡಿ, ಇವೇನು ಮಧ್ಯಮ ಗಾತ್ರದ ತಳಿ ಏನಿದಾವೋ ಇವೆಲ್ಲ ಮಾಂಸದ ತಳಿಗಳು, ಒಳ್ಳೆ ಉತ್ಕೃಷ್ಟವಾದಂಥ ಮಾಂಸ ಕೊಡ್ತಕ್ಕಂಥವು. ನೆಕ್ಸ್ಟ್ ಬರ್ತಕ್ಕಂಥವು ಉಣ್ಣೆ ತಳಿ, ನಾರಿನ ತಳಿಗಳು. ಈ ಚಗು ಮತ್ತು ಚಾಂಗ್ತಾಂಗಿ ಅಂತಕ್ಕಂಥವು ಇವು ನಾರಿನ ತಳಿಗಳಿರ್ತಕ್ಕಂಥವು. ಈಗ ದೇಶಿ ತಳಿಗಳು ನೋಡಿ, ಜಾಮ್ನಾಪಾರಿ ನೀವು ನೋಡಿದ್ದೀರಾ, ಇದು ಉದ್ದು ಕಿವಿ ಇರುತ್ತೆ, ಇಷ್ಟುದ್ದ ಇರುತ್ತೆ ಕಿವಿ, ಒಂದು ಮೊಳದುದ್ದ ಕಿವಿ ಇರ್ತಕ್ಕಂಥದ್ದು ಜಮ್ನಾಪಾರಿ ಅಂತಕ್ಕಂಥದ್ದು. ಈಗ ನಮ್ಮ ಕಡೆಗೆ ಎಲ್ಲ ಸಾಕಿದ್ದಾರೆ, ಸುಮಾರು ಜನ ಸಾಕಿದ್ದಾರೆ. ಒಳ್ಳೆ ಹಾಲು ಬರುತ್ತೆ, ನೀವು ಮೂರು ಲೀಟ್ರ್ ಹಾಲು ಕೊಡ್ತಕ್ಕಂಥ ಒಂದು ತಳಿ, ಮೂರು ಲೀಟ್ರ್ ಹಾಲು ಬರುತ್ತೆ. ಹಂಗಾಗಿ ಉತ್ತರ ಪ್ರದೇಶ ಇಟಾವಾ ಜಿಲ್ಲೆ ಅಲ್ಲಿ ಹೆಸರುವಾಸಿ ಇದು, ಒರಿಜಿನಲ್ ಅಲ್ಲಿರ್ತಕ್ಕಂಥದ್ದು. ದೊಡ್ಡ ಗಾತ್ರ, ಉದ್ದ ಕಾಲು, ಜೋತ್ ಬಿದ್ದ ಕಿವಿ, ಹಿಂಗಾಲ್ನಲ್ಲಿ ದಟ್ಟ ಕೂದಲು, ಹಿಂದ್ಗಡೆಗೆ ಏನು ಬಾಲದ ಕೆಳಗಡೆಗೆ ಕೂದಲು ಸಿಕ್ಕಾಪಟ್ಟೆ ಇರ್ತಕ್ಕಂಥದ್ದು. ಓತ ಅರವತ್ತೈದರಿಂದ ಎಂಬತ್ತೈದು ಕೆ ಜಿ ಬರುತ್ತೆ. ಹೆಣ್ಣು ಮೇಕೆ ನಲವತ್ತರಿಂದ ಅರವತ್ತು ಕೆ ಜಿ, ಮೂರು ಲೀಟ್ರ್ ಹಾಲು ಕೊಡ್ತಕ್ಕಂಥದ್ದು. ಇನ್ನೂ ಒಂದು ತಳಿ ಬರುತ್ತೆ, ಆಂಗ್ಲೋ ನ್ಯೂಬಿಯನ್ ಅಂತಕ್ಕಂಥ ತಳಿ, ಇದೇ ಮೂಲ. ಇದರಿಂದನ ಆ ತಳಿಯನ್ನು ಉತ್ಪಾದನೆ ಮಾಡಿರ್ತಕ್ಕಂಥದ್ದು. ಆಂಗ್ಲೋ ನ್ಯೂಬಿಯನ್ ಅಂತಕ್ಕಂಥ ಒಂದು ತಳಿಗೆ ಇದು ಮೂಲ ಇರ್ತಕ್ಕಂಥದ್ದು. ನೆಕ್ಸ್ಟು ಬೀಟಲ್ ಅಂತಕ್ಕಂಥದ್ದು ಪಂಜಾಬ್ ರಾಜ್ಯದಿದು, ಕಪ್ಪು ಬಣ್ಣ ಇರ್ತಕ್ಕಂಥದ್ದು. ಇವಾಗ ಸುಮಾರು ಜನ ತಂದುಬಿಟ್ಟು ಇಲ್ಲಿ ನಮ್ಮಲ್ಲಿ ಕ್ರಾಸ್ ಮಾಡಿಸ್ತಾ ಇದ್ದಾರೆ ಬೀಟಲ್ ತಳಿನ. ತೆಲ್ಚೇರಿ ಮತ್ತು ಬೀಟಲ್ ಎರಡೂ ತಳಿಗಳನ್ನು ತಂದಿದ್ದಾರೆ ಅಲ್ಲಿಂದಲೂ, ಪಂಜಾಬಿಂದ ತಂದು. ಆ ಥರ ಜಾಮ್ನಾಪುರ ತಳಿಯಿಂದ ವೃದ್ಧಿಯಾಗಿರ್ತಕ್ಕಂಥದ್ದು ಇದು. ಕಪ್ಪು ಬಣ್ಣ, ಜೋತ್ಪಿದ ಕಿವಿ. ಇದು ಅಷ್ಟೇ ಓತ ಅರವತ್ತೈದರಿಂದ ಎಂಬತ್ತೈದು ಕೆ ಜಿ. ಇವಕ್ಕೇನಾಗುತ್ತೆ ಅಂದರೆ ಓತುಗಳಲ್ಲಿ ಗಡ್ಡ ಇರುತ್ತೆ, ನೋಡಿದ್ರಾ? ಉದ್ದಕ್ಕೆ ಗಡ್ಡ ಇರುತ್ತೆ ಓತುಗಳಲ್ಲಿ, ಉದ್ದಕ್ಕೆ ಕೆಳಗಡೆ ಗಡ್ಡ ಇರ್ತಕ್ಕಂಥದ್ದು. ಹೆಣ್ಮೇಕೆ ನಲವತ್ತರಿಂದ ಅರವತ್ತು ಕೆ ಜಿ. ಇದು ಒಂದು ಒಂದು ಕಾಲು ಲೀಟ್ರ್ ಹಾಲು ಕೊಡ್ತಕ್ಕಂಥದ್ದು ಬೀಟಲ್ ಅಂತಕ್ಕಂಥ ಒಂದು ತಳಿ. ನೆಕ್ಸ್ಟು ಶಿರೋಹಿ, ಇದು ನೀವು ನೋಡಿದಿರಾ, ಸುಮಾರು ಜನ ತಂದು ಸಾಕಾಣಿಕೆ ಮಾಡ್ತಾವ್ರೆ. ಇದು ಹೆಂಗೆ ಅಂತಂದರೆ ಪೈಲ್ವಾನ್ ಬಾಡಿ, ಜಿಮ್ ಬಾಡಿ ಅಂತೀವಲ್ಲ, ಏನಪ್ಪ ಪೈಲ್ವಾನ್ ಇದ್ದಂಗಿದೆ, ಜಿಮ್ ಬಾಡಿ ಇದ್ದಂಗೆ. ಮಾಂಸದ ತಳಿ ಇದು, ಒಳ್ಳೆ ಉತ್ಕೃಷ್ಟವಾದಂಥ ಮಾಂಸ. ಇದನ್ನು ತಗೊಂಬಂದು ನಮ್ಮ ಒಂದು ನೀವೇನು ನಾಟಿ ಮೇಕೆ ಅಂತ ಏನು ಹೇಳ್ತೀರಲ್ಲ, ಅವಕ್ಕೆಲ್ಲ ಕ್ರಾಸ್ ಮಾಡ್ತಾ ಇದ್ದಾರೆ. ನಮ್ಮ ನಂದಿ ದುರ್ಗಕ್ಕೆಲ್ಲ ಕ್ರಾಸ್ ಮಾಡಿ ಇನ್ನೂ ಒಳ್ಳೆ ತೂಕ ಜಾಸ್ತಿ ಬರೋ ಥರ ಅಭಿವೃದ್ಧಿ, ತಳಿ ಅಭಿವೃದ್ಧಿ ಮಾಡ್ತಾ ಇರ್ತಕ್ಕಂಥದ್ದು. ರಾಜಸ್ಥಾನ್ ರಾಜ್ಯದ ತಳಿ, ಗಟ್ಟಿಮುಟ್ಟಾದಂಥ ಒಂದು ದೇಹದಾಢ್ಯ ಇರ್ತಕ್ಕಂಥದ್ದು, ಕಂದು ಬಣ್ಣ ಎಲ್ಲ ಕಡೆ ತುಮಕೂರಲ್ಲಿ ಐತಿ ಬೇಕಾದಷ್ಟಲ್ಲಿ. ಸುಮಾರು ಜನ ತಂದು ಮಾರಾಟ ಮಾಡ್ತಾ ಇದ್ದಾರೆ, ಸಾಕಿದ್ದಾರೆ, ಬೇಕಾದಷ್ಟು ಜನ ಸಾಕಿವ್ರು. ಹಂಗಾಗಿ ಎಲ್ಲ ತಳಿಗಳು ತುಮಕೂರಲ್ಲೇ ಸಿಗ್ತಾವೆ ನಿಮ್ಗೆ. ಸುತ್ತಮುತ್ತ ಸುಮಾರು ಜನ ತಂದು ಸಾಕಾಣಿಕೆ ಮಾಡಿದ್ದಾರೆ, ಹುಡುಕ್ಬೇಕಷ್ಟೇ. ಹಂಗಾಗಿ ಕಂದು ಬಣ್ಣ ಇರ್ತಕ್ಕಂಥದ್ದು ನೋಡಿ, ಈ ಥರ ಮಚ್ಚೆ ಇರುತ್ತೆ ಅದ್ರ ಮೇಲೆ. ಆ ಮಚ್ಚೆ ಇತ್ತ ಶಿರೋಹಿ ಅಂತಲೇ ಪಕ್ಕ. ಓತ ಐವತ್ತರಿಂದ ಐವತ್ತೈದು ಕೆ ಜಿ, ಆಡು ನಲವತ್ತರಿಂದ ನಲವತ್ತೈದು ಕೆ ಜಿ. ಇದು ಹಾಲೇನು ಹೆಚ್ಚಿಗೆ ಬರೋದಿಲ್ಲ, ಇದು ಮಾಂಸದ ತಳಿ, ಮೇನ್ ಇರ್ತಕ್ಕಂಥದ್ದು ಮಾಂಸಕ್ಕಾಗಿರ್ತಕ್ಕಂಥದ್ದು. ನೆಕ್ಸ್ಟು ಬಾರ್ಬಾರಿ ಅಂತ, ಇದು ಅಷ್ಟೇನಾ, ರಾಜಸ್ಥಾನ್, ಉತ್ತರ ಪ್ರದೇಶ ಅಲ್ಲೆಲ್ಲ ಇದೆ. ಒಳ್ಳೆ ಹಾಲಿನ ತಳಿ ಇದು. ಎರಡು ಮರಿ ಮೂರು ಮರಿ ಬರ್ತಕ್ಕಂಥ ಒಂದು ತಳಿ. ಇದನ್ನೇ ನಮ್ಮ ಕಡೆಗೆ ನಿಮ್ಮವು ಇದಾವೆ ಮೇಕೆಗಳು, ಬಟ್ ನಿಮಗೆ ಗೊತ್ತಿಲ್ಲ ಅದು. ಇದನ್ನ ಹಳ್ಳಿ ಕಡೆ ಏನಂತಾರೆ ಗೊತ್ತಾ? ಚುಂಚು ಮೇಕೆ ಅಥವಾ ಕಂಚು ಮೇಕೆ ಅಂತ ಕರೀತಾರೆ ಗೊತ್ತಾ? ಚುಂಚ ಚುಂಚ ಅಂತಾರೆ, ಚುಂಚು ಮೇಕೆ ಕಂಚು ಮೇಕೆ ಅಂತಾರೆ. ಆ ಮೇಕೆಗಳು ಏನಿದಾವಲ್ಲ ಇವು ಮೂರು ಮರಿ ನಾಲ್ಕು ಮರಿ ಆಗ್ತಕ್ಕಂಥದ್ದು.
ಒಳ್ಳೆ ಮರಿ ಬರ್ತವೆ, ಅವಳಿ ತ್ರಿವಳಿ ಮರಿ ಬರ್ತಕ್ಕಂಥದ್ದು. ದೇಹ ಒಳ್ಳೆ ಸಣ್ಣ ಗಾತ್ರ, ಗಟ್ಟಿಮುಟ್ಟಾದಂಥ ದೇಹ, ಒಂಥರ ವರ್ಣವಿನ್ಯಾಸ ಅಂದರೆ ಬಿಳಿದು ಕೆಂದು ಮಚ್ಚೆ ಇರ್ತವೆ ಈ ಥರ, ಕೆಂದು ಮಚ್ಚೆ ಕೊಂಬಿರುತ್ತೆ ಈ ಥರ ಚೆನ್ನಾಗಿರ್ತಕ್ಕಂಥದ್ದು. ಇದು ಅಷ್ಟೇ ಒಂದು ಲೀಟ್ರ್ ಹಾಲು ಕೊಡ್ತಕ್ಕಂಥ ಒಂದು ಇದು. ಇದು ಒಳ್ಳೆ ಮರಿಗಳು ಬರ್ತವೆ, ಚೆನ್ನಾಗಿರ್ತಕ್ಕಂಥ ಮರಿಗಳು ಬರ್ತಕ್ಕಂಥದ್ದು ಬಾರ್ ಬಾರಿ. ನೆಕ್ಸ್ಟು ಬೆಂಗಾಳ್ ಅಂತ, ಇದು ಒರಿಸ್ಸಾ, ಬಿಹಾರ ಮತ್ತು ಈಶಾನ್ಯ ರಾಜ್ಯ ಏನೈತಲ್ಲ ಇದು, ಅಲ್ಲಿ ಬೆಂಗಾಲ್ ಅಂತಕ್ಕಂಥದ್ದು. ಗಿಡ್ಡ ಕಾಲು ಇರುತ್ತೆ, ಸ್ವಲ್ಪ ಮೋಟ, ತೀರಾ ಅಂತ ಎತ್ತರವಾದ್ದಲ್ಲ, ಮಧ್ಯಮ ಗಾತ್ರದ ತಳಿ. ಓತ ಮೂವತ್ತೆರಡರಿಂದ ಮೂವತ್ತೈದು ಕೆ ಜಿ ಬರುತ್ತೆ, ಹೆಣ್ಮೇಕೆ ಇಪ್ಪತ್ತರಿಂದ ಇಪ್ಪತ್ತೆರಡು ಕೆ ಜಿ. ಬಟ್ ಇದು ಚರ್ಮ ಹೆಂಗೆ ಅಂದರೆ, ಕುರಿ ಚರ್ಮ ಕಂಪೇರ್ ಮಾಡಿದರೆ ಮೇಕೆ ಚರ್ಮ ತೆಳುವು, ತುಂಬ ತೆಳುವಿರುತ್ತೆ ಮೇಕೆ ಚರ್ಮ. ಆ ಮೇಕೆ ಚರ್ಮದಲ್ಲಿ ಅದಕ್ಕೆ ಎಲ್ಲದಕ್ಕಿಂತ ತೆಳುವಿದು. ಈ ಮೃದಂಗ ವಾದ್ಯಗಳು ಅಂತಿರಲ್ಲ ನೀವೀಗ, ಈ ಕುಣ್ಮಿಣಿ ಅಂತ ಏನೋ ಮಾಡ್ತಾರೆ ಗೊತ್ತಾ, ಕುಣ್ಮಿಣಿ ಅವು ಇವು ಎಂತೆಂಥವು ಬುಡ್ಬುಡಿಕೆ ಅಂಥವೆಲ್ಲ ಮಾಡಬೇಕಾದಾಗ ತುಂಬ ತೆಳುವಾದಂಥ ಚರ್ಮ ಇದನ್ನೇ ಬಳಸೋದು. ಭಾರಿ ತೆಳುವಾದಂಥ ಚರ್ಮ, ಉಳ್ಳಿ ಪರೆ ಅಂತಿರಲ್ಲ ನೀವು, ಸೇಮ್ ಆ ಥರ ಚರ್ಮ ಇದು. ಅದಕ್ಕೋಸ್ಕರ ಈ ಬೆಂಗಾಲ್ ಅಂತಕ್ಕಂಥದ್ದು ಒಳ್ಳೆ ತಳಿ ಇರ್ತಕ್ಕಂಥದ್ದು. ನೆಕ್ಸ್ಟು ಮಾರ್ವಾರಿ ಅಂತಕ್ಕಂಥದ್ದು. ಈ ಏನು ಇದು ಜಡೆ ಕಟ್ಟು, ಎಲ್ಲ ಮೈಯೆಲ್ಲ ಒಂಥರ ಕಟ್ಟು, ಎಲ್ಲ ಕೂದಲು ಕೂದಲು ಎಲ್ಲನ ಅಂಟ್ಕೊಂಡಿರುತ್ತಲ್ಲ ಜಡೆ. ನೀವು ಹಳ್ಳಿ ಕಡೆಗೆ ಯಾರಿಗೋನ ಈ ಪೂಜಾರಂತರು ತಲೆ ತಲೆ ಕೂದಲೆಲ್ಲ ಒಳ್ಳೆ ಗಂಟು ಕಟ್ಕೊಂಡಿರ್ತಾರೆ ನೋಡಿದ್ರಲ್ಲ, ಸೇಮ್ ಆ ಥರ. ರಾಜಸ್ಥಾನದಲ್ಲಿ ಕಪ್ಪು ಬಣ್ಣ, ಜಡೆ ಕೂದಲೆಲ್ಲ ಆ ಥರ ಅಂಟ್ಕೊಂಡ್ಬಿಟ್ಟಿರ್ತಕ್ಕಂಥದ್ದು. ಓತ ಮೂವತ್ತೈದರಿಂದ ಮೂವತ್ತೆಂಟು ಕೆ ಜಿ ಬರುತ್ತೆ, ಆಡು ಇಪ್ಪತ್ತೈದರಿಂದ ಇಪ್ಪತ್ತೇಳು ಕೆ ಜಿ. ಒಳ್ಳೆ ಮಾಂಸ, ಚೆನ್ನಾಗಿರ್ತಕ್ಕಂಥ ಮಾಂಸ ಮಾರ್ವಾರಿ ಅಂತಕ್ಕಂಥದ್ದು. ನೆಕ್ಸ್ಟು ಉಸ್ಮಾನಾಬಾದಿ ಅಂತಕ್ಕಂಥದ್ದು. ಇದು ಅಷ್ಟೇ ಉಸ್ಮಾನಾಬಾದ್ ಜಿಲ್ಲೆ ಮಹಾರಾಷ್ಟ್ರದಲ್ಲಿ ಬರುತ್ತೆ. ಅಲ್ಲಿ ಇದು ಅಷ್ಟೇನ ಕಪ್ಪು ಬಣ್ಣ ಮತ್ತು ವರ್ಣವಿನ್ಯಾಸ ಬೇರೆ ಬೇರೆ ಥರದಲ್ಲೆಲ್ಲ ಕಲರ್ ಇರುತ್ತೆ. ಇದು ಮೂವತ್ತೈದರಿಂದ ನಲವತ್ತು ಕೆ ಜಿ ಓತ ಬರುತ್ತೆ, ಹೆಣ್ಮೇಕೆ ಒಂದು ಮೂವತ್ತರಿಂದ ಮೂವತ್ತೈದು ಕೆ ಜಿ. ಇದು ಒಳ್ಳೆ ಹಾಲು ಬರ್ತಕ್ಕಂಥದ್ದು, ಸುಮಾರು ಅರ್ಧ ಲೀಟ್ರಿಂದ ಒಂದೂವರೆ ಲೀಟ್ರ್ ಹಾಲು ಕೊಡ್ತಕ್ಕಂಥದ್ದು, ಚೆನ್ನಾಗಿದೆ. ಇದು ಉಸ್ಮಾನಾಬಾದಿ ಅಂತ. ನೆಕ್ಸ್ಟು ಚೆಗು ಅಂತಕ್ಕಂಥ ಒಂದು ತಳಿ. ಇದು ಉಣ್ಣೆಗೆ ಎಲ್ಲೆಲ್ಲಿ ನಮ್ದು ಏನೈತಲ್ಲ ಈಗ ಹಿಮಾಚಲ, ಉತ್ತರಾಂಚಲ ಆ ಕಡೆಗೆ, ಜಮ್ಮು ಕಾಶ್ಮೀರ್ ಆ ಕಡೆ ಹೋಗ್ತೀವಲ್ಲ, ಅಲ್ಲೆಲ್ಲ ಇರ್ತಕ್ಕಂಥದ್ದು. ಒಂಥರ ಬಣ್ಣ ಭಾರಿ ಚೆನ್ನಾಗಿರುತ್ತೆ. ಇದು ಏನು ಈ ಉಣ್ಣೆಗೋಸ್ಕರ ಉಪಯೋಗಿಸ್ತಕ್ಕಂಥದ್ದು. ಪಾಶ್ಮಿನ ಅಂತ ಹೇಳ್ತೀವಿ, ತುಪ್ಟ, ಆ ತುಪ್ಪಕ್ಕೋಸ್ಕರ ಇರ್ತಕ್ಕಂಥದ್ದು. ಒಳ್ಳೆ ಚೆನ್ನಾಗಿರ್ತಕ್ಕಂಥ ತುಪ್ಟ ಬರುತ್ತೆ, ಯಾವ ರೇಷ್ಮೆನೂ ಅಲ್ಲ ಅದ್ರ ಮುಂದೆ, ಅಷ್ಟೂ ಶೈನಿಂಗ್ ಆಗಿರ್ತಕ್ಕಂಥ ತುಪ್ಟ ಬರುತ್ತೆ. ಅದು ತುಂಬ ಆರು ಸೆಂಟಿಮೀಟ್ರ್ ಇರುತ್ತೆ, ನೀವು ಅರ್ಧ ಅಡಿ ಉದ್ದ ಬರ್ತಕ್ಕಂಥ ತುಪ್ಟ, ಭಾರಿ ಚೆನ್ನಾಗಿರ್ತಕ್ಕಂಥದ್ದು, ಒಳ್ಳೆ ಪಾಶ್ಮಿನ. ಒಂದು ವರ್ಷಕ್ಕೆ ಸುಮಾರು ನೂರೈವತ್ತು ಗ್ರಾಮ್ ಬರುತ್ತೆ ಅಷ್ಟೇ, ಹೆಚ್ಚಿಗೆ ಬರೋದು. ಬಟ್ ಕಾಸ್ಟ್ಲಿ ನನ್ನ ಮಗ, ಭಾರಿ ಕಾಸ್ಟ್ಲಿ. ಎಲ್ಲೆಲ್ಲಿ ಜರಿ ಅಂತ ಹಾಕ್ತಾರೆ ಗೊತ್ತಲ್ಲ, ರೇಷ್ಮೆ ಇದಕ್ಕೆಲ್ಲ ಸೀರೆಗಳಿಗೆ ಜರಿ ಅಂತ ಹಾಕಿ ಕೆಲವೊಂದು ಇದನ್ನು ಕೊಡ್ತಾರಲ್ಲ, ಅಂಥವೆಲ್ಲ ಉಪಯೋಗಿಸ್ತಾರೆ. ಇದು ಭಾರಿ ಚೆನ್ನಾಗಿರುತ್ತೆ. ನೆಕ್ಸ್ಟು ಚಾಂಗ್ತಾಂಗಿ ಅಂತಕ್ಕಂಥದ್ದು, ಇದು ಅಷ್ಟೇ ಲಡಾಖು, ಹಿಮಾಚಲ್ ಪ್ರದೇಶ ಅಲ್ಲೆಲ್ಲ ಇರ್ತಕ್ಕಂಥದ್ದು. ಬಿಳಿ ಕಪ್ಪು ಮಾಸಲ್ ಬಣ್ಣ ಎಲ್ಲ ಇರುತ್ತೆ. ಇದು ನಾರಿಗೋಸ್ಕರನೇ, ಅಂದರೆ ತುಪ್ಪಕ್ಕೋಸ್ಕರ ಇರ್ತಕ್ಕಂಥದ್ದು. ದೇ ಒಂದು ವರ್ಷಕ್ಕೆ ಕಾಲು ಕೆ ಜಿ ತುಪ್ಟ ಬರ್ತಕ್ಕಂಥದ್ದು, ಭಾರಿ ಚೆನ್ನಾಗಿರುತ್ತೆ. ಇದು ಚಾಂಗ್ತಾಂಗಿ ಅಂತಕ್ಕಂಥದ್ದು. ನೆಕ್ಸ್ಟ್ ಬರ್ತಕ್ಕಂಥವು ನೋಡಿ ವಿದೇಶಿ ತಳಿ ಬೋಯರ್ ಅಂತಕ್ಕಂಥದ್ದು. ಒಂದು ದಿನಕ್ಕೆ ನೂರ ಎಂಬತ್ತು ಗ್ರಾಮ್ ತೂಕ ಜಾಸ್ತಿ ಆಗುತ್ತೆ ಒಂದು ದಿನಕ್ಕೆ.
ಡೈಲಿ ನೂರ ಎಂಬತ್ತು ಗ್ರಾಮ್ ತೂಕ ಜಾಸ್ತಿ ಆಗುತ್ತೆ. ಸುಮಾರು ಏನಿಲ್ಲ ನೋಡಿ, ದಕ್ಷಿಣ ಆಫ್ರಿಕಾ ತಳಿ ಇದು. ಇದ್ರದ್ದು ವಿಶೇಷ ಏನಪ್ಪ ಅಂದ್ರೆ ಮೈಯೆಲ್ಲ ಬೆಳ್ಳಗಿರುತ್ತೆ, ಕತ್ತು ಮಾತ್ರ ಕೆಂದು ಬಣ್ಣ. ಮೈಯೆಲ್ಲ ಬೆಳ್ಳಗಿರುತ್ತೆ, ಕತ್ತು ಮಾತ್ರ ಕೆಂದು ಬಣ್ಣ ಇರ್ತಕ್ಕಂಥದ್ದು. ಮೃದು ಸ್ವಭಾವ, ಶೀಘ್ರ ಬೆಳವಣಿಗೆ, ಅತಿ ದೊಡ್ಡ ಗಾತ್ರದ್ದು. ಓತ ನಿಮಗೆ ನೂರೈವತ್ತು ಕೆ ಜಿ ಬರುತ್ತೆ, ಒಂದೂವರೆ ಕ್ವಿಂಟಲ್ ಬರುತ್ತೆ ಒಂದು ಓತ. ಮಿನಿಮಮ್ ಅಂದ್ರೆ ನೂರು ಕೆ ಜಿ ಓತ. ಹೆಣ್ಣು ಮೇಕೆ ಎಂಬತ್ತರಿಂದ ನೂರು ಕೆ ಜಿ ತನಕ ಬರ್ತವೆ ಹೆಣ್ಣು ಮೇಕೆ ಫುಲ್. ಎಲ್ಲ ತವಲು ಬೆಳೆಸ್ಬೋದು, ಎಲ್ಲ ತವಲು. ನಮ್ಮಲ್ಲಿ ಈಗ ಸುಮಾರು ಜನ ತುಮಕೂರಲ್ಲೇ ಸಾಕಾಣಿಕೆ ಮಾಡಿದ್ದಾರೆ ಬೋಯರ್.
ವಾತಾವರಣದಲ್ಲಿ ವ್ಯತ್ಯಾಸ ಆಗಲ್ಲ.
ಎಂಥದ್ದು ಆಗಲ್ಲ, ಅಡ್ಜಸ್ಟ್ ಆಗ್ಬಿಡ್ತವೆ, ಆಗ್ಬಿಡ್ತವೆ, ಏನಾಗಲ್ಲ, ಅಡ್ಜಸ್ಟ್ ಆಗ್ತವೆ. ಹಂಗಾಗಿ ನೂರ ಎಂಬತ್ತು ಗ್ರಾಮ್ ತೂಕ ಇರ್ತಕ್ಕಂಥದ್ದು, ಒಳ್ಳೆ ಚೆನ್ನಾಗಿರ್ತಕ್ಕಂಥದ್ದು ಬೋಯರ್. ನೆಕ್ಸ್ಟ್ ಬರ್ತಕ್ಕಂಥದ್ದು ಸಾನೆನ್ ಅಂತಕ್ಕಂಥ ಒಂದು ತಳಿ ಇದು. ಇದು ಸ್ವಿಟ್ಜರ್ಲ್ಯಾಂಡ್ ತಳಿ ಇರ್ತಕ್ಕಂಥದ್ದು. ಬಿಳಿ ಮಾಸಲು ಬಣ್ಣ, ಒಂಥರ ಚುರುಕಾದ ತಳಿ, ಆಕ್ಟಿವ್, ತುಂಬ ಆಕ್ಟಿವ್. ಕಿಡಿ ಅಂತಿರಲ್ಲ, ಏ ಒಳ್ಳೆ ಕಿಡಿಯಾದ ದನ ಅಂತಿರಲ್ಲ, ಸೇಮ್ ಆ ಥರ ಕಿಡಿಯಾಗಿರ್ತಕ್ಕಂಥದ್ದು. ಮಧ್ಯಮ ಗಾತ್ರದ್ದು. ಇದು ಅರವತ್ತರಿಂದ ಎಪ್ಪತ್ತೈದು ಕೆ ಜಿ ಬರುತ್ತೆ ಓತ. ಇವು ಐವತ್ತರಿಂದ ಅರವತ್ತು ಕೆ ಜಿ ಎಣ್ಮೆಕೆ. ಒಳ್ಳೆ ಹಾಲು ನೋಡಿ, ಆ ಕೆಚ್ಚಲು ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಒಳ್ಳೆ ಹಾಲಿನ ತಳಿ. ಸುಮಾರು ಏನಿಲ್ಲ ಅಂತಂದ್ರೆ ಮೂರು ಲೀಟ್ರ್ ಹಾಲು ಬರ್ತಕ್ಕಂಥದ್ದು. ಆ ಥರ ಸಾನೆನ್ ಅಂತಕ್ಕಂಥ ಒಂದು ತಳಿ ತುಂಬ ಚೆನ್ನಾಗಿದೆ ಇದು ಸಾನೆನ್. ನೆಕ್ಸ್ಟು ಟೋಗನ್ಬರ್ಗ್ ಅಂತಕ್ಕಂಥದ್ದು, ಇದು ಒಳ್ಳೆ ಹಾಲಿನ ತಳಿನೇ, ಸ್ವಿಟ್ಜರ್ಲ್ಯಾಂಡ್ ತಳಿ ನೋಡಿ. ತಿಳಿ ಕಂದು ಬಣ್ಣ ಇರುತ್ತೆ, ಬಟ್ ಹಳೆಯ ತಳಿ, ಪುರಾತನವಾದ ತಳಿ, ತುಂಬ ಹಿಂದಿಂದ ಸಾಕಿರ್ತಕ್ಕಂಥದ್ದು. ಓತ ಅರವತ್ತರಿಂದ ಎಪ್ಪತ್ತು ಕೆ ಜಿ, ಆಡು ಐವತ್ತರಿಂದ ಐವತ್ತೈದು ಕೆ ಜಿ. ಒಳ್ಳೆ ಹಾಲಿನ ತಳಿ ಇರ್ತಕ್ಕಂಥದ್ದು, ತುಂಬ ಚೆನ್ನಾಗಿರ್ತಕ್ಕಂಥ ಹಾಲು ಬರುತ್ತೆ ಟೋಗನ್ಬರ್ಗ್ ಅಂತಕ್ಕಂಥದ್ದು. ಆಂಗ್ಲೋ ನ್ಯೂಬಿಯನ್ ಅಂತಕ್ಕಂಥದ್ದು ಏನು ನಾನು ಜಾಮ್ನಾಪುರಿ ಹೇಳಿದ್ನಲ್ಲ, ಅದರಿಂದ ಅದ್ರ ಮೂಲ ಇದು, ಅದರಿಂದ ಉತ್ಪಾದನೆ ಆಗಿರ್ತಕ್ಕಂಥ ಒಂದಿದು. ಇಂಗ್ಲೆಂಡ್ ದೇಶದ ತಳಿ ಇದು. ಕಂದು ಕಪ್ಪು ಬಣ್ಣ ಇರುತ್ತೆ, ಉಷ್ಣ ಪ್ರದೇಶದಲ್ಲಿ ಬದುಕ್ತಕ್ಕಂಥದ್ದು, ಮಧ್ಯಮ ಗಾತ್ರದ ತಳಿ. ಓತ ಎಪ್ಪತ್ತೈದರಿಂದ ಎಂಬತ್ತೆರಡು ಕೆ ಜಿ ಇರುತ್ತೆ, ಆಡು ಐವತ್ತೆಂಟರಿಂದ ಅರವತ್ತೊಂದು ಕೆ ಜಿ ಇರ್ತಕ್ಕಂಥದ್ದು. ಸಾಧಾರಣವಾದಂಥ ಒಂದು ಹಾಲು ಉತ್ಪಾದನೆ ಅಂದರೆ ಮೀಡಿಯಮ್ಮು, ಮಾಂಸಕ್ಕೆ ಹೆಸರುವಾಸಿಯಾದಂಥ ಒಂದು ತಳಿ ಇದು ಟೋಗನ್ಬರ್ಗ್ ಅಂತಕ್ಕಂಥದ್ದು.